ಜೀರ್ಣಾ ಏವ ಮನೋರಥಾಃ ಸ್ವಹೃದಯೇ ಯಾತಂ ಚ ತದ್ಯೌವನಂ ಹಂತಾಂಗೇಷು ಗುಣಾಶ್ಚ ವಂದ್ಯಫಲತಾಂ ಯಾತಾ ಗುಣೈರ್ಜೀವಿನಾ ಕಿಂ ಯುಕ್ತಂ ಸಹಸಾಭ್ಯುಪೈತಿ ಬಲವಾನ್ ಕಾಲಃ ಕೃತಾಂತೋ ಕ್ಷಮಿ ಹಾ ಜ್ಞಾತಂ ಸ್ಮರ ಶಾಸನಾಂಘ್ರಿಯುಗಳಂ ಮುಕ್ತ್ವಾಸ್ತಿ ನಾನ್ಯಾ ಗತಿಃ. ಆಸೆಗಳು ಮನಸ್ಸಿನಲ್ಲಿಯೇ ಮುಪ್ಪನ್ನು ಹೊಂದಿದವು. ಯೌವನವು ಹೋಯಿತು. ಅವಯವಗಳಲ್ಲಿರುವ ಪರಾಕ್ರಮವೇ ಮೊದಲಾದ ಗುಣಗಳು ಗುಣಜ್ಞರಿಲ್ಲದೆ ವ್ಯರ್ಥವಾಯಿತು. ಯಮನ ರೂಪದ ಬಲಿಷ್ಠವಾದ ಕಾಲನು ಹಠಾತ್ತಾಗಿ ಬರುತ್ತಾನೆ ಹಾಗೂ ಕ್ಷಮಿಸುವುದಿಲ್ಲ. ಓಹೋ, ಈಗ ತಿಳಿಯಿತು, ದೇವದೇವನಾದ ಮದನಾಂತಕನಾದ ಶಿವಪಾದ ಯುಗಳವನ್ನು ಬಿಟ್ಟು ಬೇರೆ ಗತಿಯಿಲ್ಲ. ಇದು ವಯಸ್ಸಾದ ಮೇಲೆ ಸಾಮಾನ್ಯವಾಗಿ ಎಲ್ಲರಿಗೂ ಬರುವ ವಿವೇಕ. ಅದಕ್ಕೆ ಮೊನ್ ಮೊದಲು ಏನಾಗುತ್ತೆ ಅಂದರೆ ನೂರಾರು ಆಸೆಗಳಿರುತ್ತೆ, ಅವುಗಳೆಲ್ಲ ಈಡೇರದೆ ಕಮರಿ ಹೋಗುತ್ತೆ. ಪರಾಕ್ರಮವು ವಯೋಸಹಜವಾಗಿ ಕಡಿಮೆಯಾಗುತ್ತೆ. ಇನ್ನೇನು ಸಾವಿನ ಕ್ಷಣಗಳು ಹತ್ತಿರ ಆಗ್ತಾ ಇದೆ ಅನ್ನೋ ಅರಿವು ಮೂಡುತ್ತೆ. ಯಮ ಹೇಳಿ ಕೇಳಿ ಬರೋದಿಲ್ಲ, ಇದ್ದಕ್ಕಿದ್ದಂತೆ ಬರ್ತಾನೆ, ಮತ್ತೆ ಅವನಿಂದ ಯಾವ ಕರುಣೆನೂ ತೋರಿಸೋದಿಲ್ಲ, ಕ್ಷಮಿಸುವುದೂ ಇಲ್ಲ. ಈ ಸ್ಥಿತಿಲಿ ಅರಿವಾಗತ್ತೆ ಶಿವನ ಪಾದಗಳನ್ನು ಬಿಟ್ಟು ಬೇರೆ ಗತಿ ಇಲ್ಲ ಅಂತ. ಆದರೆ ಆಯಸ್ಸು ಇರುವುದೇ ಸ್ವಲ್ಪ ಸಮಯ, ಯಾವ ಸಾಧನೆಯನ್ನೂ ಮಾಡಲು ಈಗ ಸಮಯ ಇರೋಲ್ಲ. ಒಟ್ಟಿನಲ್ಲಿ ಈ ಸುಭಾಷಿತದ ಸಂದೇಶ ಏನು ಅಂದರೆ, ಸಾ ಸಾಧನೆ ಮಾಡಲು ವಯಸ್ಸಾಗೋವರೆಗೆ ಕಾಯಬಾರ್ದು. ಸಮಯ ಸಿಗುತ್ತದೋ ಇಲ್ವೋ ತಿಳಿಯೋಕ್ಕಾಗಲ್ಲ. ಹಾಗಾಗಿ ಸಣ್ಣ ವಯಸ್ಸಿನಿಂದಲೇ ಸಾಧನೆಯನ್ನು ಪ್ರಾರಂಭಿಸಬೇಕು. ಯಾಕೆಂದರೆ ಮನುಷ್ಯ ಜನ್ಮದಲ್ಲಿ ಮಾತ್ರ ಸಾಧನೆಗೆ ಅವಕಾಶವಿದೆ. ಈ ಜನ್ಮ ಬಂದಾಗ ವ್ಯರ್ಥ ಮಾಡ್ಕೋಬೇಡಿ ಅನ್ನೋದು ಇದರ ಸಾರಾಂಶ.